ಬೇ ಅವ್ವ, ನೀನ್ ಒಂದಿನ ಕರೆಂಟ್ ಇಲ್ಲದಕ್ಕೆ ಹಂಗಾತ.
ಊಟ ಮಾಡಾಕುಂತೀವಿ ನಾವು. ಊಟ ಮಾಡಮ್ ಬರ್ರಿ.
ಬರ್ರಿ, ಊಟ ಮಾಡೋಣ್ರಿ. ಇದ ನೋಡ್ರಿ ನಮ್ಮ ಹೊಲ. ಈ ರೋಡಿಂದ ಹಿಡಿದು ಆ ಕಡೆ ಲಾಸ್ಟ್ ಎಂಡ್ವರೆಗೆ ಇರೋದು ನಮ್ಮ ಹೊಲ.
ಯಾರು ನೋಡ್ರಿ, ಇಲ್ಲೇ ನೋಡ್ರಿ, ಈ ರೋಡಿಂದ ಹಿಡಿದು
ಅಲ್ಲಿ ಕಾಣುತ್ತಲ್ಲ, ಅಗೋ ಅಲ್ಲಿ ಕಾಣುತ್ತಲ್ಲ,
ಆಗ ಮರ ಕಾಣ್ತೈತಲ್ಲ, ದೊಡ್ಡ ಮರ ಅಲ್ಲಿ. ಹಾಂ, ಆ ಬದಿ ಮಠ ರೀ.
ಅಲ್ಲಿವರೆಗೂ ಇರೋದು ನಮ್ಮ ಹೊಲ ನೋಡ್ರಿ.
Hi friends, welcome to our channel. ನೋಡ್ರಿ, ಇವತ್ತು ಎಷ್ಟನೇ ದಿನ? 5ನೇ ದಿನ, 6ನೇ ದಿನ, ದಿನ ಅಂತ ನೆನಪಿಲ್ರಿ.
ನಾಲ್ಕನೇ ದಿನ.
ಬೆಳಗ್ಗೆ ಬೆಳಗ್ಗೆ ಲಾಗ್ ಶುರು ಮಾಡಾಕ್ತೀವಿ. ನಮ್ಮ ತನು ರಾತ್ರಿ ಹಂಗ ಮಕ್ಕೊಂಡಿದ್ದೀರಿ, ಹಸಿವಾಗಿತ್ತು. ಮುಂಜಾನೆ ಅಂತ ನಿಮ್ಗೆ ಗೊತ್ತೈತಿ, ಅದಕ್ಕೆ ಬೇಕು. ಅವ್ರ ಮಮ್ಮ ಇಡ್ಲಿ ತಂದು ಕೊಟ್ಟಾನು. ಮತ್ತೆ ಅವ್ರ ಅಜ್ಜರು ನಾಷ್ಟ ತಗೊಂಡ್ಬಂದಾರ. ಇಲ್ಲಿ ಬಂದ ನಾಷ್ಟಾಗಂತ ಕೊಡ್ತಿಲ್ಲ ಈ ವರ್ಷ ಮಾತ್ರ. ಇನ್ನೊಂದು ಮೊನ್ನೆ ವಿಡಿಯೋ ಒಳಗೆ ಹೇಳಿದ್ರಿ, ಶಿಲ್ಪ ಕೆಲಸನ ಮಾಡೋದು ಬರೀ ವಿಡಿಯೋನ ಮಾಡ್ತಾ ಅಂತೇಳಿ. ಮೊನ್ನೆ ಅವ್ರ ತಂಗಿ ಅವ್ರ ಅಕ್ಕ ಇದ್ರಲ್ರಿ, ಭಾಳ ಜನ ಇದ್ರು, ಹಾಗಾಗಿ ಮಾಡ್ತಾ ಇದ್ದಿಲ್ಲ. ಈಗ ಮಾಡಾತವ್ರಿ ನೋಡ್ರಿ, ನಮ್ಮ ಶಿಲ್ಪ ಒಲಿ ಹಚ್ಚ ಹತ್ತಾಳ. ಹಚ್ಚಕ್ ಬರ್ತೈತೆ ಒಲಿ?
ಇಲ್ಲ.
ಗೊತ್ತಿಲ್ಲ, ನೋಡಿಲ್ಲಲ್ಲ, ನನ್ನ ಮನ್ಯಾಗ ಹಚ್ಚಿಲ್ಲ ನೀನು. ಇಲ್ಲ ಅನ್ನಕ ಹಚ್ಚಿ ಏನೇ ಹೇಳ.
ಇದು ಒಲಿ ಇರೋದು ಮನ್ಯಾಗ ಬಿಟ್ಟು ಬೆಳ್ದೀನಿ.
ಟಿವಿ ಬಾಡ ಸೆಟ್ಕೊಂತದ ಒಲಿ.
ಇಲ್ಲ, ಅದೇ ಸೆಟ್ಗಳಲ್ಲ. ಕಟ್ಟಿಗೆ ನೋಡಿರಿ.
ಪುಡಗಟ್ಟಿಗಿಲ್ಲ, ಎಲ್ಲ ದಪ್ಪನ್ ಕಟ್ಟಿಗೆ ಅದಾವಲ್ಲ.
ಒಡಗಟ್ಟಿಗೆ ಒಡಕಟ್ಟಿಗೆ ಇಟ್ಬಿಟ್ರ.
ಹಾಳಿ ಇಡು, ದೊಡ್ಡ ದೊಡ್ಡ ಹಾಳಿ.
ಇಟ್ಟಿನಿ. ಹತ್ತಿ ತಂದ. ಹತ್ತಿ ತಂದ್ರ ಹಾರಾಕ್ ಮನ್ಸ್ ಬರಲ್ಲ, ಹಂಗ ಹತ್ತೈತಿ ಅದು ಒಲಿ ಹರ್ಸಾಕಿದಾಗಲ್ಲ.
ಹತ್ತು ಸರಿಕೈತಿ, ಹತ್ತಿತ್ತ.
ಹತ್ತಿತ್ತ. ಬೇ ಅವ್ವ, ನೀನ್ ಒಂದಿನ ಕರೆಂಟ್ ಇಲ್ಲದಕ್ಕೆ ಹಂಗಾತ. ಅವ್ರನ್ನ ಯಾವಾಗ ಜಳಕ್ಕೆಲ್ಲ ಬಿಡ್ತೀವಿ ಬೇವ ನಾವು. ನೋಡಿ, ನಾನು ಹೇಳಿಲ್ಲ ನಿನ್ ಹಿಂಗ ಯಾರಿಗಾರ ಮಕ್ಕಳು ಹೆಂಗದ, ಊರ್ ಮಕ್ಕಳು ಹೆಂಗದ ಅಂತ.
ನೋಡ್ರಿ, ನಮ್ಮ ಶಿಲ್ಪ ಒಲಿ ಹಚ್ಚ ಹತ್ತಾಳ. ಹಚ್ಚಕ್ ಬರ್ತೈತೆ ಒಲಿ?
ಇಲ್ಲ.
ಗೊತ್ತಿಲ್ಲ, ನೋಡಿಲ್ಲಲ್ಲ, ನನ್ನ ಮನ್ಯಾಗ ಹಚ್ಚಿಲ್ಲ ನೀನು. ಇಲ್ಲ ಅನ್ನಕ ಹಚ್ಚಿ ಏನೇ ಹೇಳ.
ಇದು ಒಲಿ ಇರೋದು ಮನ್ಯಾಗ ಬಿಟ್ಟು ಬೆಳ್ದೀನಿ.
ಟಿವಿ ಬಾಡ ಸೆಟ್ಕೊಂತದ ಒಲಿ.
ಇಲ್ಲ, ಅದೇ ಸೆಟ್ಗಳಲ್ಲ. ಕಟ್ಟಿಗೆ ನೋಡಿರಿ.
ಪುಡಗಟ್ಟಿಗಿಲ್ಲ, ಎಲ್ಲ ದಪ್ಪನ್ ಕಟ್ಟಿಗೆ ಅದಾವಲ್ಲ.
ಒಡಗಟ್ಟಿಗೆ ಒಡಕಟ್ಟಿಗೆ ಇಟ್ಬಿಟ್ರ.
ಹಾಳಿ ಇಡು, ದೊಡ್ಡ ದೊಡ್ಡ ಹಾಳಿ.
ಇಟ್ಟಿನಿ. ಹತ್ತಿ ತಂದ. ಹತ್ತಿ ತಂದ್ರ ಹಾರಾಕ್ ಮನ್ಸ್ ಬರಲ್ಲ, ಹಂಗ ಹತ್ತೈತಿ ಅದು ಒಲಿ ಹರ್ಸಾಕಿದಾಗಲ್ಲ.
ಹತ್ತು ಸರಿಕೈತಿ, ಹತ್ತಿತ್ತ.
ಹತ್ತಿತ್ತ. ಬೇ ಅವ್ವ, ನೀನ್ ಒಂದಿನ ಕರೆಂಟ್ ಇಲ್ಲದಕ್ಕೆ ಹಂಗಾತ. ಅವ್ರನ್ನ ಯಾವಾಗ ಜಳಕ್ಕೆಲ್ಲ ಬಿಡ್ತೀವಿ ಬೇವ ನಾವು. ನೋಡಿ, ನಾನು ಹೇಳಿಲ್ಲ ನಿನ್ ಹಿಂಗ ಯಾರಿಗಾರ ಮಕ್ಕಳು ಹೆಂಗದ, ಊರ್ ಮಕ್ಕಳು ಹೆಂಗದ ಅಂತ.
ಬರ್ತಲ್ಲ ಊರಾಗ.
ನಮ್ಮ ಬಾವಿ ನೀರು ಬರ್ತಾವೆ, ಬಾವಿ ನೀರು. ಹ್ಞೂ.
ನಮ್ಮ ಬಾವಿ ನೀರು.
ಮನೆ ಬೂ ಬಂದ್ವಾ? ನಳ ಬಂದು ಚಲೋ ಅದಿಲ್ಲ ಅಂದ್ರೆ ಅವ್ರ ಮಾಮನ ಹೊರಗೆ ಕಾಸಿಲ್ಲ ಅವ್ರ ಮಮ್ಮಿಗೆ. ಏನು ಅಷ್ಟು ಸ್ವಲ್ಪ ಸೂಸ್ಲಾ.
ಸೂಸ್ಲಾ ಒಗ್ಗರಣೆ ನಮ್ಮ ಭಾಷೆದೊಳಗೆ.
ಒಂದು ಒಗ್ಗರಣೆ ಮಾಡಿರಿ, ಒಗ್ಗರಣೆ. ಶೇಂಗಾ ಕಾಳಿಲ್ಲ ಇದ್ರಾಗ.
ನಾಲ್ಕಂದ್ರೆ ಹಾಕಿಲ್ಲ ನೋಡಕ್ಕೆ.
ಹಾಕಿಲ್ಲ ನೋಡಕ್ಕೆ.
ಕಚ್ ಕಚ್ ಅಂತ ಅಂತ ಮಾಡಿ.
ಯಾರು ಅಂದಕ್ ಮಾಡಿಲ್ಲ.
ಹೋಯ್ತು.
ಬಾ.
ಅಪ್ಪಾಜಿ.
ಬಾ ಅದ್ಯಾ ಮನು ಬರ್ರಿ.
ಉಣ್ಸಕ್ಕಾಗ.
ಹ್ಞೂ ರೀ, ನಾಷ್ಟ ಮಾಡೋರಿಲ್ಲ.
ಅದೇ ಕುಂತ್.
ಹಂಗಲ್ಲ, ಹಂಗ. ಹ್ಞೂ.
ಅವೆಲ್ಲ ಆಗ್ಯಾವ.
ಬಲ ಬಲ ಅಂತ ಮೂರ ಸುಸ್ಲಾ ಹಾಕ್ರಿ, ಬಡ ಬಡ ಅಂತಾನ ಅಂತ.
ಕೈ ನಾನು ಲೀಡು ನಂದಕ್ಕ ಅವನ ಕಡೆ ಇಡಬೇಡ ಜಗ್ತಾನ.
ಏನಂದಕ್ಕ? ಹಾಂ, ಬಂದ.
ಶಿಲ್ಪ ಮೇಡಮ್ ಹಾಕ್.
ಈಗ ನೋಡ್ರಿ, ನಾಷ್ಟ ಮಾಡಕತ್ತೀವಿ ಸೂಸ್ಲಾ.
ನಾಷ್ಟ ಮಾಡೋದು ಬರ್ರಿ.
ಹಾಕ್ಲಿ ಅಮ್ಮ? ಕರೆ ತಗೊಳ್ರಿ ನಮ್ಮ.
ನಾಷ್ಟ ಮಾಡೋ ಬರ್ರಿ, ಸುಸ್ಲಾ ಮಾಡ್ಯಾರ ನಮ್ಮ ಅಕ್ಕರ. ಓಪ.
ಉಳ್ಳಾಗಡ್ಡಿ ತಿಂದಿದ್ದೆ ಹೇಳದನ.
ಹ್ಞೂ, ಎಲ್ಲ ತಿಂದಿದ್ದೆ ಅದ ಮೆಣಸಿನ್ಕಾಯಿ.
ಸುಸ್ಲಾ ಅಷ್ಟೇ ಅದ, ಅವ್ರ ಮಾಮ ಜೊತೆ ದಿನ ಆತನ್ರಿ. ಬೇರೆ ಆದ್ರೆ ಒಂದೊಂದು ಆಳು ಕುಂದಿರ್ಬೇಕು ಊಟ ಮಾಡ್ತಾರೆ.
ಒಂದ ಕೈ ಒಣಗ ಅಂತ ಇಡಂಗ್ ಕುಟುಂಬ.
ಬಾರ್ ಬೇ.
ಬಾ ಲೈಕ ತಿನ್ ಬಾ, ಆಮೇಲೆ ಇಡುವಂತೆ.
ಸೂಸ್ಲ ಮಾಡ್ರ ಆತನ ಕೈ ಬಂದ್ಬಿಡ್ತಾವ, ಒಗತಿರ್ತಾವ ಕೈ. ಏನು ಉಣ್ಣಾಗ ಬಾಯ್ ತೆಗಿಯಲ್ಲ.
ಅದು ಕೈಗೆ ಹತ್ತಲ್ಲ ಸೂಸ್ಲಾ, ಅದು ಕೈ ಬಿಡ್ತಾನೆ. ಉಪ್ಪಿಟ್ಟು ಅವಲಕ್ಕಿ ಹತ್ತವು.
ಏನ್ ಮಾಡತ್ತೆ, ಏನಾಗಲ್ಲ.
ಕೈ ನೋವು ಹಾಕೋ.
ಇವಾಗ DJ ಹತ್ತಿಸೋದು ಕುಣ್ದಾನ್ರಿ, ಅದೇ ಹೇಳತ್ತಾನ. ಈ ಕಡೆ ನಮ್ಮ ಚಂದನ್ ಅವ್ರ ನಾಷ್ಟ ಮಾಡ್ಯಾರ.
ನಾಷ್ಟ ಮಾಡೋಣ.
ಏನ್ ಮಗ ಸರಿ.
ತಂಬಾಕು ಹೋಗಿ ಅವ್ನು ಅನ್ನಕತ್ತೇನ್ರಿ ಅವ. ಅವ್ರು ತಂಬಾಕು ತಿನ್ನಕ್ ಬಿಡಾಕಿಲ್ಲ ಇವರು, ತಿನ್ಬೇಡಂತ ಇವ್ರು ನಿಂತಾರ, ಹೊಡಿತಾರ, ಕೈ ಹೆಂಗೆ ಕಸ್ಕೊಂತಾರ. ಆಕೆ ಹಾಕೊಂಡ ಕುಂತಾಳೆ ಈಗ ಇಲ್ಲಿ ನಾಷ್ಟ ಮಾಡಿ ಬಂದು.
ನಡಿ.
ಹೆಂಗೆ ಕುಸ್ತಿ ಬಿದ್ದಾರ ತಂಬಾಕು.
ನಡಿ.
ತಂಬಾಕು ತಂಬಾಕು ಹೋಗಿ ಅದನ್ನ ಅಲ್ಲಿ ಇಟ್ಕೊಂಡು.
ಒಮ್ಮೆ.
ಹೌದನ? ಕೊಡ್ತಿದ್ದಿಲ್ಲ ನೀನು, ಹೋಗಿಲ್ಲಲ್ಲ ನಾನು.
ತೋರಿ, ಯಾರಿಗೆ ಬೇಕಿದೆ?
ಅವ್ರು ಬಂದಾಗಿನ ನಿಂತಾರೆ. ಕೇಸಲ್ಲಿ ಹಾಕೋತಾರ, ಆ ಸಲನೇ ಜಗಳ ಮಾಡ್ತಾರೆ ಅವ್ರು. ತಂಬಾಕು ಹಾಕೋಬೇಡ ಅಜ್ಜಿ, ಬಾಯ್ ತೆಗಿತಾರೆ ಅಜ್ಜಿ ಅಂತೇಳಿ. ಅದು ಇವ್ರು ಮಾತ್ರ ಸರಿ ಈ ಕಡೆ ಬಾ, ಅಜ್ಜಿಗೆ ತೋರ್ಸೋಣ. ಇವ್ರು ಮಾತ್ರ ಎಷ್ಟು ಹೇಳಿದ್ರು ಕೇಳಲ್ಲ ನೋಡ್ರಿ, ತಂಬಾಕು ತಿನ್ನೋದು ಬಿಡೋದಿಲ್ಲ ಅಂತ. ಮಕ್ಳು ಹೇಳಿದ್ರೆ ಕೇಳ, ಮೊಮ್ಮಕ್ಳು ಹೇಳಿದ್ರೆ ಕೇಳೋದಿಲ್ಲ.
ಏನ್ ಮಾಡಕ್ ನೋಡ್ರಿ, ಹಲ್ಲು ಚುಸ್ತಾವ, ಅದಕ್ಕೆ ನಾವು ಹಾಕ್ಯಂತೀವಿ. ಇವು ಗಂಟು ಬಿದ್ದು ಬಿಟ್ಟವ್ರಿ. ಬಾಯಿ ತೆಗಿತಾರ, ಬಾಯಿ ತೆಗಿತಾರ, ಹಾಕ್ಯಬಾರ್ದು, ಕಸ್ಕೊಳಕ್ ಕುಂತಾರ ನೋಡ್ರಿ. ಏನ್ ಮಾಡ್ಬೇಕು? ಚಟ ಕಲ್ತ್ಬಿಟ್ಟಿದ್ರೆ
ಹ್ಞೂ, ಬಿಡೋದಾಗೋದಿಲ್ಲ. ಮನ್ಸು ಮಾಡಿ ಎಲ್ಲ ಬಿಡ್ಬೋದು. ಅಲ್ಲಿ ಬೇ ಅದಕ್ಕೆ ಆರೋಗ್ಯ ಕೆಟ್ಟದ್ದಂತ ಗೊತ್ತಿದ್ದು ತಿಂತೀರಲ್ಲ, ಏನು ಹೇಳೋಣ?
ಏನ್ ಮಾಡಕ್ ಬೇ, ಹಲ್ಲು ಚುಸ್ತಾವು.
ಒಂದು ಸ್ವಲ್ಪ ದಿನ ಆಗತ್ತಾ ಸ್ಟಾರ್ಟಿಂಗ್ ಬಿಡುವಾಗ. ಏ ಬಿಡು ಮನು, ಮನು. ಸ್ನೇಹಿತರೆ, ಈಗ ನೋಡ್ರಿ ಊಟ ಮಾಡಾಕತ್ತೀವಿ. ಸಾರು ರೊಟ್ಟಿ, ಸಾರು ರೊಟ್ಟಿ ಅಷ್ಟೇ ಇವತ್ತು ಏನು.
ದಾರಿಗೆ ಬಂದಿರ್ ಗಾಳಿಗೆ.
ದಾ.
ರೊಟ್ಟಿ ಸ್ಪೆಷಲ್ ಅಲ್ಲ, ರೊಟ್ಟಿ.
ಹ್ಞೂ.
ಜಳ ಕುಂತ್ಬಿಟ್ಟೈತಿ, ಎಷ್ಟು ಆಗೋದಿಲ್ಲ.
ಹಂಗೆ ಬಾಗಲ ಕಡೆನ ಬಂದು ಊಟ ಮಾಡಕ್ಕೆ ಕುಂತೀವಿ ನಾವು. ಊಟ ಮಾಡಮ್ ಬರ್ರಿ.
ಬರ್ರಿ, ಊಟ ಮಾಡೋಣ್ರಿ.
ಬ್ಯಾಳೆ ಸಾರು, ರೊಟ್ಟಿ, ಅನ್ನ.
ಆತ್ರಿ.
ಬ್ಯಾಳಿ ಸಾರು ರೊಟ್ಟಿ.
ಅನ್ನ ಸಾರು ರೊಟ್ಟಿ ಹಾಕೋರಿ, ಸಾಂಬಾರು ಹಾಕೋರಿ ನೀವು.
ಹಾಗೆ ನೀರು ಬರ್ಕೊಂಡು ನೀನು ಹಾಕು, ಆಮೇಲೆ ಶಿಲ್ಪ ಏನು ಬೇಕು ಫೋನ್ ಹೇಳ್ತೇನೆ ಅಂತ.
ಅರ್ಬಿ ತರ್ತೀನಿ ತಡ್ರಿ ಫಸ್ಟ್. ಸುಡುತ್ತೆ. ನಾನು ಮಾಡುವಾಗ ಕ್ಯಾಮ್ರಾ ಆನ್ ಮಾಡೋರು ಯಾರು ಇರಲ್ಲ.
ಹೌದಲ್ಲ?
ಹಾಂ, ಬೇರೆಯವ್ರು ಮಾಡುವಾಗ ನಾನಂತೂ ಕ್ಯಾಮ್ರಾ ಹಿಡ್ದಿರ್ತೀನಿ. ಸೊ ಕ್ಯಾಮ್ರಾದಾಗ ಮಾಡೋರು ಅಷ್ಟೇ ಕಾಣ್ತಾರೆ ಕೆಲಸ ಮಾಡೋರು.
ಹಾಂ ರೀ.
ಆಫ್ ಕ್ಯಾಮ್ರಾ ಮಾಡೋರು ಕಾಣೋದಿಲ್ಲ. ಇಷ್ಟ ತಂದು.
ಶ್ರಮಜೀವಿ ನೀನು.
ಓಹ್, ತೋರಿ. ಏ ಒಂದ. ಸ್ನೇಹಿತರೆ ನೋಡ್ರಿ, ಡ್ರೆಸ್ ಚೇಂಜ್ ಮಾಡಿದೆ. ತಲೆ ಬಚ್ಚಿರ್ಲವ. ನಮ್ಮ ತಲೆ ಬಚ್ಚಿದ್ರೆ ಹೆಂಗೆ ಬಸ್ಸಾಗತ್ತೆ ರೀ, ಒಂದು ಕೂದಲೇ ಎಲ್ಲೂ ಎದ್ದಿರಲ್ಲ ಅವು. ಹಂಗೆ ನೀಟಾಗಿ ಜಗ್ಗಿ ಹಿಡಿದು ಟೈಟಾಗಿ ಹೆಣದ್ ಬಚ್ಚಿರ್ತಾವ. ಒಂದು ಮಿಸ್ಕಿರಲ್ಲ 8 ದಿನ ಆದರೂ.
2 ದಿನ ಆದ್ರೆ
ಹಂಗೆ ಬಚ್ಚಾಳ. ನೀರು ತೊಡಾಕತ್ತಾರೆ ಯಜಮಾನ್ರು ತನು ಮನಗ.
ಬಾ ಅಲ್ಲಿ.
ಅವ್ರ ಅಲ್ಲಿ ಅವ್ರ ಯಾರು ಸರ್ ಇದನ್ನ ಈಕೆ
ಯಾಕೆ ಪ್ಯಾನ್ ಹಚ್ಚಿ, ಪ್ಯಾನ್ ಹಚ್ಚು. ಏಕೆ?
ತನ್ನ ಮನು ಎದ್ರಿ ಮಲ್ಕೊಂಡಿದ್ದ. ಅವ್ರ ಮಾಮನ ಜೊತೆ ಅಲ್ಲೇ ಗಾಡಿ ಹತ್ಕೋತಾರ.
ತೋರಿಸಿ ಇಲ್ಲೊಂದು ಪಾಪ ತಲೆ ಬಚ್ಚದ ಅವ್ರ ಮಮ್ಮಿ.
ತೋರಿಸ್ತೀನಿ.
ಹಾಂ,
ಹಾಂ, ಪಾಪ ಅಂತ ಇಲ್ಲ ನೋಡ್ರಿ.
ಪಾಪಗಳು.
ನೆಕ್ಸ್ಟ್ ಇದೊಂದು ಸಣ್ಣ ಪಾಪಾಗ ಬಾಚಾಗ್ತಾಳೆ ನೆಕ್ಸ್ಟ್.
ಬ್ಯಾಡ ಹೋಗ.
ಸರ್, ಇದನ್ನೆಲ್ಲ ಇಟ್ರಲ್ಲ.
ಫೋನ್ ರೀ ಕೊಡ್ರಿ.
ಹ್ಞೂ. ನೋಡಿ.
ಏ ಚಿಮ್ಮನು, ಎಲ್ಲಿ ಕಂಡು ಎಲ್ಲಿ ಕಂಡು ಹೋಗ್ತಾನು?
ಯಾವ ನೀನು ಬರ್ತಿದ್ ನೋಡ್ವಿ, ಅವ ತೋರಿಸ್ತಿದ್ದೆ ಎಲ್ಲೆಲ್ಲಿ ಏನು ಮಾಡಿ ಅನ್ನೋದು.
ಏಯ್, ಅವ್ನ್ ಕರ್ಕ ಬಾ ನಾಕೆನ
ಅಲ್ಲಿ ಹೇಳ್ತಾನೆ ಹೋಗು. ಅಲ್ಲೇ ಇರ್ತೈತಿ.
ಹಾಂ,
ಕರ್ಕ.
ನಾನು ಹೆಂಗೆ
ಅದೇನು ಹೇಳ್ತೈತೆ ಹೇಳೋದಿಲ್ಲ ಅದು ಗಂಡು. ಓ.
ಹೆಂಗೆ ಹಚ್ಬೇಕು?
ಅವ್ನ್ ಕರ್ಕನವ ರೋಮ.
ನೀನು ಬರ್ತಿದ್ದಿಲ್ಲ ಮತ್ತೆ.
ಬೇಕಾ ಚೆನ್ನ ನನ್ನ.
ಏ ಬಾಯಲ್ಲಿ ಚಂದು, ಏ ಚಂದು ನೋಡ್ರಿ, ಅವನು ತಯಾರಾಗ್ಯಾನ ಈ ಗಾಡಿಗೆ. ಬಂದು ನೋಡ್ರಿ ಸ್ನೇಹಿತರೆ ನಮ್ಮ ಹೊಲಕ್ಕೆ. ಇದೇ ನಮ್ಮ ಹೊಲ. ಮಳೆ ಆಗೈತ್ರಿ ಇಲ್ಲಿ, ಹಸಿ ಆಗೈತೆ ಎಲ್ಲ ಭೂಮಿ. ಊರಾಗ ಆಗಿಲ್ರಿ, ಈ ಕಡೆ ಎಲ್ಲ ಆಗೈತೆ ನಮ್ಮ ಹೊಲದ ಕಡೆ. ಹೇ ಏನೇ ಏ ಅದು ಕಸ ಬರ್ರಿ, ಇನ್ನೂ ಏನೋ ಬಿತ್ತಿಲ್ಲ ಹೊಲಕ್ಕೆ, ಏನೋ ಹಾಕಿಲ್ಲ ಕಸ ಅದು. ಮಳೆ ಇಲ್ಲಲ್ರಿ, ಎಲ್ಲ ಬಕ್ಕ ಹೊಲ ಆಗ್ಯಾವ, ಹಸ್ರಂತ ಇಲ್ಲ.
ಬಕ್ಕೋಲ ಕರೆ ಹೊಲ, ಬರೇ ಹೊಲ.
ಕರೆ ಹೊಲ ಆಗ್ಯಾರ, ಬರೀ ಆಗ್ಯಾವ ಕರೆ ಹೊಲ. ಈ ಥರ ಇಲ್ಲಿಂದ ಹಿಡ್ದು ಎಲ್ಲಿವರೆಗೆ ಐತ್ರಿ ಗೊತ್ತ್ರಿ ನಮ್ಮ ಹೊಲ?
ಆಚೆ ಕಡೆ ಒಡ್ ಕಾಣತ್ತಲ್ರಿ.
ಆ ಕಡೆ ಒಡ್ಡು ಕಾಣತ್ತಲ್ರಿ.
ಇದಲ್ಲ, ಆ ಒಡ್ ಮುಂದೆ ದೊಡ್ಡ ಗಿಡ ಅಲ್ಲಿ ಅಲ್ಲಿ ಮೂರಿ ಸತಿ ಕಾದ ಜುಮ್ ಹಾಕಿ.
ಅಲ್ಲಿ ಅಲ್ಲಿ ಪೂರ್ತಿ ಹಾಗೆ ಅಲ್ಲಿ ದೊಡ್ಡ ದೊಡ್ಡ ಗಿಡ ಕಾಣ್ತಲ್ರಿ ದೂರಿಂದ. ಇಲ್ಲೇ ಐತಲ್ರಿ ಇಲ್ಲಿ. ಹಾಂ, ಈ ಗಿಡಗಳು ಅಲ್ಲಿವರೆಗೆ ಐತಿ ಹೊಲ ನಮ್ಮದು. ಹೊಲದ ಹೊಲ ಓನರ್
ಹೊಲ್ದ ಓನರ್ ಹೊಂಟಾರ.
ಲಾಪೆ. ಒಟ್ಟು ಎಷ್ಟು ಎಕರೆ ಐತಿ ಇದು? 10 ಎಕರೆ ಐತಿ ನೋಡ್ರಿ ಹೊಲ. 10 ಎಕರೆ ಹೊಲದ್ದು ರಾಜ್ಕುಮಾರ್ ಐತೆ ಒಬ್ಬತ್ನ ಸುಪುತ್ರ.
ಇದಿಷ್ಟು ಅದು ಇದು ದಾರೆ ಕಡೆ ಪಟ್ಟಿ ಅಂತೀವಿ ರೀ. ಆ ಕಡೆ ಪಟ್ಟಿಯಲ್ಲಿ ಏನು ಬನ್ನಿ ಗಿಡ ಕಾಣುತ್ತಲ್ಲ ದೊಡ್ಡದು. ಇದು 4 ಎಕರೆ ಅಲ್ಲ, ಇದಿಷ್ಟು 4 ಎಕರೆ ಐತ್ರಿ. ಆ ಒಡ್ಡಿನಿಂದ ಹಚ್ಚಕ್ಕಿರೋದು 5.5 ಎಕರೆ ಮೇಲೆ ಐತೆ ಅದು. ಒಟ್ಟು ಹತ್ತತ್ರ 10 ಎಕರೆ ಐತ್ರಿ.
ನೋಡಕಿದ ಬಾಕಂತಲೇ ಬದ್ರಿ ಈ ಬದಿಂತಾನ ಆ ಗಿಡತನ ಇತ್ತಾಗ ಆ ಬದಿಂತಾನ.
ನಮ್ಮ ತನು ಮನು ನೋಡ್ರಿ, ಖುಷಿನ ಖುಷಿ. ಲಾಸ್ಟ್ ಅವಾಗೊಮ್ಮೆ ಇವಾಗ ಒಂದು ಮನ್ವಿತ್ ವರ್ಷದ ಹೋಯ್ದ್ನಲ್ರಿ, ಅವಾಗೊಮ್ಮೆ ಬಂದಿದ್ದು. ಹಾಂ, ಎಳ್ಳಂಸಿ. ಹಾಂ ಹಾಂ, 20ರಾಗ 19ರಾಗ 19 ಬಂದಾರ್ರಿ ನಾವು. ಇದು ಚರ್ಕ ಚಲಕ್ಕಿ ಹೊಲಕ್ಕೆ ಹೊಳ್ ಬಂದಿದ್ದೇ ಇಲ್ಲ. ಸುಂದ್ರಪ್ಪ ಖುಷಿನ ಖುಷಿ, ಓಡಾಡೋದ ಓಡಾಡೋದು ಹೊಲ ಅಂದ್ರೆ. ಇದು ಹನಿ ನೀರಾವರಿ ಇದು ಪೈಪ್ ನೋಡ್ರಿ, ಇಲ್ಲಿ ಕುಡ್ಸ್ಯಾರ ಪೈಪ್ ಅಲ್ಲೊಂದು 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 ಬದುಗೆ ಸುತ್ತ ಕುಡ್ಸಂಗಾಗೈತಿ. ಅದ್ರ ನೀರು ಇಲ್ರಿ ಅದ್ರಾಗ ಈಗ. ಗೊತ್ತಿಲ್ಲ. ಬಾ ಮೇಲ್ಕ ಕಂದ ಒಡ್ಡೆ ಮೇಲ್ಕ ದಾಟ್ ಮುಳ್ಳು ಇರ್ತಾವ ಅದ್ರ ಮುಳ್ಳು ರೀ. ಹ್ಞೂ ಹ್ಞೂ ಹೊಂಟು ಬಿಟ್ರಲ್ಲ ಮುಂದೆ ಮುಂದೆ. ಅವ್ರೇನು ಹೊಲ್ದಾಗ ಅಡ್ಡಾಡ್ಯಾರನು.
ನೋಡ್ರಿ ಅಕ್ಕ ತಮ್ಮ ಹೊಂಟಾರು ಮಾಲಕರು.
ಫಾಸ್ಟ್ ಉಂಟಾನ.
ಅವ ಅಲ್ಲೇ ಮೊನ್ನೆ ಸ್ವಲ್ಪ ಮಳೆಯಾಗಿ ನೀರು ನಿಂತಲ್ಲ, ಹೊಳಗಟ್ಟಿ ಮಾಡಕ್ಕೇನೋ ಜಾಗ ನೋಡಾಕತ್ತ ನಾವು.
ಹೊಳಗಟ್ಟಿ ಈಗ ಅಲ್ಲೊಂದು ಐತ್ ನಮ್ದು.
ಹಾಂ.
ಆ ಪಟ್ಟಿಗೆ ತೋರ್ಸಿ.
ಹಾಂ.
ಐತಲ್ಲ, ಅಲ್ಲಿ ಐತಿ ಹೊಳಗಟ್ಟಿ.
ಹ್ಞೂ.
ಅದು ಸರಿ ಇಲ್ಲ ಅಂತ ಅದಕ್ಕೆ ಇನ್ನೊಮ್ಮೆ ಕಟ್ಟಿಸ್ಬೇಕಂದ ಅವು.
ಏಸ್ ಪಟ್ಟಿ ಅದ ನಿಮ್ಮ? ಇದು ಹೊಳಗಟ್ಟಿರೋದು ಇದೊಂದು ಪಟ್ಟಿ, ಇಲ್ಲಿ ಬದು ಐತಿ.
ಇದೊಂದು ಪಟ್ಟಿ ಈಗ ಬಂದ್ವಲ್ಲ ದಾರಿ ಕಡೆ.
ಹಾಂ. ಹಾಂ, ಇದೊಂದು ಪಟ್ಟಿ.
ಅದ್ ತೋರ್ಸ್ರಿ.
ಅಲ್ಲಿ ಬೈಕ್ ನಿಂತಲ್ರಿ, ಅಲ್ಲಿ ವೆರ್ is bike.
ಪಟ್ಟಿ ಅಂತೀವಿ ಅದಕ್ಕೆ.
ಹ್ಞೂ.
ದಾರಿ ಕಡೆ ಪಟ್ಟಿ 4 ಎಕರೆ ಮೇಲೆ ಐತೆ ಅದು.
4 ಎಕರೆ, ಒಂದು 3 3 ಎಕರೆ ಇರಬೇಕು ಎರಡು ಪಟ್ಟಿ. ಈ ಕಡೆ ನಡ್ರಿ ಮನ.
ಒಟ್ಟು 10 ಎಕರೆ ಹೊಲ ಐತ್ರಿ ಇದು. ಇದು ಇಷ್ಟು ಮೂರು ಪಟ್ಟಿ ಒಳಗೆ ನಂಗೆ ಇದೊಂದು ಭಾಳ ಇಷ್ಟ ಈ ಕಡೆದ್ದು.
ಹೌದಾ? ಹಚ್ಚಿ ಬಿಡ ನಿಮ್ಮ ಅಪ್ಪಗೆ.
ನನಗೆ ಐತಿ ಇದ್ರಾಗ 2 ಎಕರೆ ನಂದು ಹೊಲ ಐತಿ.
ಹೌದನ?
ದಾರಿ ಕಡೆದ್ದು. ಹೌದು.
ಅಲ್ಲೊಂದು ಹೊಲ ಐತಿ. ಹೇಳ ನಿಮ್ಮ ಅಪ್ಪ ಕೊಡ್ತೀನಿ ಅಂತೇಳಿ.
ನಮ್ಮ ಅಪ್ಪ ಹೇಳ್ಯಾನ, ನಮ್ಮ ತಮ್ಮ ಹೇಳ್ಯಾನ, ನಮ್ಮ ಮನ್ಯಾಗ ಎಲ್ರು ಹೇಳ್ಯಾರ, ನಮ್ಮವ್ವ ಹೇಳ್ಯಾಳ.
ಹೇಳ್ತಾರೆ. ನಾನು ಅಂತೀನಿ, ನನಗೆ ಅಂಗಡಿ ಇದ್ದಾಗ ನಿಮ್ಮ ತಮ್ಮ ನನ್ನ ಕಡೆ ಅಂಗಡಿ ಇದ್ದಾಗ ಯಾರಕ್ಕೆ ಅಂಗಡಿ ನಂದ ಮಾಮ ಅಂತಿದ್ದ. ಹಂಗೆ ನಂದು ಅನ್ನೋದಲ್ಲ ಅದು, ಅದು ಲಿಖಿತ ಮುಖಾಂತರ ಆಗ್ಬೇಕು.
ನಿನಗಂತ 2 ಎಕರೆ ಹಚ್ತೀವಿ ಅಂದ್ರೆ ಗೊತ್ತಿಲ್ಲ.
ಅಂದಾರ.
ಹಚ್ಚಿದಾಗ ಸರಿ, ಒಟ್ಟು ಹಚ್ಚಿದ್ರು ದಾರಿ ಕಡೆ.
ಹಂಗಲ್ಲ, ತೋತಿಗಿ ಅವ್ರು ಕೊಟ್ಟ ಮೇಲೆ ನೋಡೋದು, ಕೊಟ್ಟ ಮೇಲೆ ಅವಾಗ ತೋರಿಸ್ತಿಲ್ಲ. ಅವಾಗ ಲಾಗ್ ಇದ್ದಾಗ ನಾವಪ್ಪ ಕೊಟ್ಟ ನೋಡ್ರಿ ಅಂತೇಳಿ ನ್ಯೂಸ್ ಚಾನಲ್ ಹಾಕ್ಸಕತ್ತ. ನಿಮ್ಮ ಅಪ್ಪ ನಮ್ಮ ಅವ್ಗ ಹಿಂಗೆ ಇದ್ನಂತ, ನಮ್ಮ ಅಕ್ಕ 2 ಎಕರೆ ಹೊಲ ಕೊಡ್ತೀನಿ, ನಮ್ಮ ಅಪ್ಪ ನಮ್ಮ ಅಕ್ಕ 2 ಎಕರೆ ಹೊಲ ಹಾಸ್ತೀನಿ ಅಂತ. ಅಂದ್ರೆ ಇವರ ಅಪ್ಪ ನಮ್ಮ ಅವನ ತಮ್ಮಾರಿ ಅಂತೇಳಿ ಅವ್ರದ್ರೊಳಗೆ ಅದ್ರ ಸಂಬಂಧ ಆ 2 ಎಕರೆ ಹೊಲ ಸಂಬಂಧನ ಜಗಳ ಮಾಡಿಬಿಟ್ಟಿದ್ರಿ.
ದೂರ ದೂರ.
ನಮ್ಮವ್ವ ಅದ ಅವ್ನ ಹೊಲ ಹಸಿನ ಅಂತೇಳಿ ಆ ಭಾಡೆ ನನಗೆ ಮೋಸ ಮಾಡಿನ, ಅವ್ನ ಮಗಳು ಮಾಡ್ಕೋಬೇಡ ಅಂತೇಳಿ ಈ ಮಣ್ಣಿನ ಸಂಬಂಧ
ಇಲ್ಲೇ ಐತ್ ನೋಡ್ರಿ, ಇದ್ರ ಸಲ ಜಗಳ.
ಜಗಳ ಮಾಡಿ ನಮ್ಮವ್ವ ಇವರಿಂದ ದೂರ ಅಲ್ರಿ.
ಈ ಹೊಲದ ಸಲುವಾಗಿ. ಮತ್ತೇನು ಇಲ್ರಿ ಇವ್ರಿಗೆ.
ಇದ್ರಾಗ ಒಂದು ಇದನ್ನ ರಹಸ್ಯನ ಬಿಚ್ಚಿಟ್ಬಿಟ್ಟು ನೋಡ್ರಿ ನಾವು ಹೊಲದ ದುಡಿಯೋ ಒಳಗೆ. ಹಿಂಗೈತ್ರಿ ಸಮಸ್ಯೆ. ನನಗೊಂದು ಇದ್ರ ಮೇಲೆ ಒಂದು ಆಸೆ ಅಲ್ರಿ, ಯಾಕಂದ್ರೆ ನಮ್ಮ ಹೊಲ ದುಡಿದೆಲ್ಲ ಬಿಟ್ಟ ಬಿಟ್ಟಿವಿ ಈಗ. ಬಟ್ ಅದು ಒಂದು ಆಸ್ತಿ ಅಂದ್ರೆ ಎಲ್ಲರಿಗೂ ಜಗಳನ ಅಲ್ರಿ. ಹಿಂಗಾಗಿ
ಹಂಗಾಗಿ ನನಗಂತೂ ಇದುವರೆಗಿಂತ ಅದ ಅಂದಾರ, ನಿಂಗೆ ಅಷ್ಟೇ ಅಂತಾರ ಅಂದಾರ.
ಅಂದ್ರೆ ನಿಮ್ಮವ್ವ ನಮಗೂ ಅಂತಿದ್ಲ ಅವಾಗ, ಅವರು ನಾ ಫಸ್ಟ್ ಮದುವೆ ಆದಾಗನ ನಿಮ್ಮ ಅಮ್ಮ ಇದ್ರಿಗೆ ಅಂದ ಅಲ್ಲಿ ನಿಮ್ಮ ಅಜ್ಜಿ ಅವ್ರ ಇದ್ರಿಗನ ಅವ್ರ ಅವಾಗ 2 ಎಕರೆ ಹೊಲ ಹಚ್ಚದೈತಿ, ಅವ್ರ ಅವ್ವ ಹಚ್ಚೋದು ಮಗ್ಗ ಹಚ್ಚಿರಾತ, ನಾನು ಅವ್ರು ನನಗೆ ಅನ್ನೋಕ್ಕಿಂತ ಜಾಸ್ತಿ ನನ್ನ ಮಗಳೇ ಹಾಕತ್ತಲ್ಲ ಅಂತ ಅಂದಿದ್ರು. ಹಾಗಾಗಿ ನೋಡ್ಬೇಕು ಏನು ಮಾಡ್ತಾರೋ.
ಮಳೆ ಇಲ್ಲಿ ನೋಡಿ, ಇಲ್ಲಿ ಹೆಂಗೈತಿ.
ಮಳೆ ಆಗಿಲ್ಲಿ.
ಏನ್ ಗೊತ್ತಾ, ಏನ್ ಗೊತ್ತ್ರಿ, ಇದಿಷ್ಟು ಎಲ್ಲ ಕಾಡಾಗಿತ್ತು, ಮಸ್ತ್ ಮಾಡ್ಸಿ.
ಹೌದು, ನಾವು 4 ವರ್ಷದಿಂದ ಇಷ್ಟು ಪೂರ್ತಿ ಜಂಗಲ್ ಜಂಗಲ್ ಹಂಗೈತ್ರಿ. ಅಲ್ಲಿ ಅಲ್ಲಿ ಐತಲ್ರಿ ಕಾಡು ಆ ಕಡೆ. ಹಿಂಗೆ ದೊಡ್ಡ ದೊಡ್ಡ ಜಾಲಿ ಗಿಡ ಬೆಳೆದ್ರು 4 ವರ್ಷದಿಂದ. ಈ ವರ್ಷ ಭಾಳ ಕಷ್ಟಪಟ್ರು, ಭಾಳ ರೊಕ್ಕ ಖರ್ಚು ಮಾಡ್ಯಾರ.
ಒಟ್ಟು ಎಷ್ಟು 40ರ ಮೇಲೆ ಖರ್ಚಾಯ್ತಂತ ಇದಕ್ಕೆ. ಇಷ್ಟು ಮಣ್ಣು ಲೆವೆಲ್ ಮಾಡ್ಸ ತಗ್ಗು ದಿಬ್ಬ ಐತಿದು, ಇಲ್ಲಿ ಇರ್ಲಿಲ್ಲ. ಹೊಲ ಯಾವತ್ತು ಚೌಕಟ್ಟಿರ್ಬೇಕಂತ್ರಿ. ಅಂದ್ರೆ ನೀರು ಆಡಿ ಹೋದ್ರ ಪೀಕ್ ಚಲೋ ಬೆಳಿತೈತಿ, ತಂಪಿಡ್ದು. ಇದು ಹಂಗಿರ್ಲಿಲ್ಲ, ತಗ್ಗು ದಿಬ್ಬು ತಗ್ಗು ದಿಬ್ಬು, ಮತ್ತೆ ಎಕ್ಕಿ ಗಿಡ, ಕಸ, ಜಾಲಿ ಇದು.
ಹಾಂ, ಅಲ್ಲಿ ನೋಡಿ ಬಡ್ಡಿ ಬಿದ್ದವಲ್ಲ ಅಂತಂತವ ಅಲ್ಲಿ ಹಂಗೆ ಬಿದ್ದಾವ ಅಲ್ಲಿ ಬಡ್ಡಿ.
ಅಲ್ಲೆಲ್ಲ ನೋಡ ಇಷ್ಟು ವಿಷ ಅಂತ.
ಹಾಂ.
ಜೆಸಿಬಿ ನಮ್ಮ ಇಷ್ಟ ಅಲ್ಲ, ತಾಸಿಗೆ 400 400 ರೂಪಾಯಿ.
ಅದ್ರ ಬಗ್ಗೆ ಐಡಿಲ್ಲ, ಒಟ್ಟು ರೊಕ್ಕ ಖರ್ಚು ಮಾಡೋದು ಮಾಡ್ಯಾರ ಫಸ್ಟ್ ಟೈಮ್ ರೀ ಅದು. ಆ್ಯಕ್ಚುಲಿ ನಮ್ಮ ಅಮ್ಮನ ಪೇಮೆಂಟ್ ಸರಿಯಾಗಿ ತಿರುಗಿಲ್ಲ ಅವಾಗ, ಸರಿಯಾಗಿ ರೊಕ್ಕ ಕೊಡ್ತಿದ್ದಿಲ್ಲ ರೀ ಅವ್ರ ಪಪ್ಪ ಅವ್ರ ಮನೆಗೆ. ಈಗ ಸ್ವಲ್ಪ ಏನೋ ದುರ್ಗಮ್ಮನ ಪೂಜೆ ಮಾಡಕತ್ತ ಸುಧಾರ್ಸನ, ಈಗ ಒಂದು 2-3 ವರ್ಷ ಆತ ಕೊಡಾಕತ್ತನಂತ, ಅದರಿಂದ ಹಂಗೆ ಸ್ವಲ್ಪ ಮಾಡ್ಕೊಂಡಾರ.
ಈ ತರ ಮಾಡ್ಬೇಕನ್ನ ನಮ್ಮ ಒಂದ್ ಎಷ್ಟೋ ವರ್ಷದ ಕನ್ಸಿತ್ತಿದ್ದು ಹೊಲನ.
ಹಾಂ.
ಈಗ ಆಗೈತೆ ನೋಡೋದು. ಚಂದ ಐತಲ್ಲ ಹೊಲ?
ಭಾಳ ಚೆನ್ನಾಗೈತಿ ಕರೆ.
ಚೌಕ್ ಕೆರಿ ಕೆರಿ ಕಣ ಆತೈತಿ.
ಮತ್ತು ಅಷ್ಟು ಶ್ರಮ ಪಟ್ಟಾರ ಆಗೈತಿ, ಕಷ್ಟಪಟ್ರೆ ಯಾವ್ದಾರು ಆಗ್ತೈತಿ. ಈ ಪಟ್ಟಿ ಒಳಗೆ ಒಂದು ಗಿಡ ಇಲ್ಲ ನೋಳೆ, ಬದುಕೈತಿ ನೋಡಲ್ಲಿ.
ಅಲ್ಲಿ ಇಲ್ಲಿ ಜೋಡಿ ಇವು ಇದ್ದು ರೀ, ನಾವು ಸಣ್ಣರಿದ್ದಾಗಿಲ್ಲ. ಜೋಡಿ ಇದು ಬೇವಿನ ಗಿಡ ಇತ್ತು ಇಲ್ಲಿ. ಹತ್ತಿ ಊಟ ಮಾಡ್ತಿದ್ವಿ ನಾವು ಅದ್ರ ಮೇಲೆ. ಸಣ್ಣಗಿತ್ತದು ಎತ್ತರಗೆ. ಅದು ಸಿಡಿ ಬಡ್ದು ಹೋತು ಸುತ್ತು.
ಸರಿ, ನಮ್ಮ ತನು ಮನು ಇದನ್ನ ಕೇಳೋಣ, ಅವ್ರ ಬಗ್ಗೆ ಏನು ಹೇಳ್ತಾರ ರಿಪೋರ್ಟರ್ನ ಈಗ ಅವ್ರ ಅನ್ಸಿಕೆ ಕೇಳೋಣ. ಈ ಪಟ್ಟಿಗೆ ಅಡಿಗಿಡ ಬದಿಗೆ ಇವ್ರಿಗೆ ಸಂಬಂಧ ಪಡ್ತಾವು.
ಯಾವ್ದು?
ಬದಿನ, ಹಾಂ, ಆ ಬನ್ನಿ ಗಿಡ.
ನಮಗೆ ಸಂಬಂಧಪಡುತ್ತೆ.
ಅವರ ನಿಮಗೆ ಸಂಬಂಧ ಪಡ್ತೈತಲ್ಲ. ಈ ಪಟ್ಟಿಗಂತೂ ಒಂದು ಐತೆ, ಆ ಕಡೆ ಪಟ್ಟಾಗ ಒಂದು ಗಿಡ ಬೆಳೆಸ್ಬೇಕು ಬಿಡ.
ಇಲ್ಲೊಂದೈತಿ. ಅದ.
ಹೊಲ್ದ ಹೊತ್ತು ಮಳೆ ಅದ ನೋಡ್ರಿ. 5:30 ಬಂದು ನಾವು. ಈ ಕಡೆ ಕಪ್ಪತ್ ಹುಡ್ಕ ಅಂತ ನೋಡ್ರಿ, ಕಪ್ಪತ್ ಗುಡಿ ಸಮೀಪ ಆಗತ್ತೆ ಇವ್ರೊಳಗೆ, ಹೆಚ್ಚು ಕಮ್ಮಿ 8-10 ಕಿಲೋಮೀಟ್ರ್ ಆಗ್ಬೋದು ಭಾಳ ಅಂದ್ರೆ. ಏನಪ್ಪಾಜಿ, ಏನದು? ಅಯ್ಯೋ ನೋಡ್ರಿ, ಇವ್ರಿಗೆಲ್ಲ ಹೊಸದ್ರಿ. ಕಾಂಗ್ರೆಸ್ ಗಿಡ ಐತ್ರಿ ಇಲ್ಲೊಂದು, ಇಲ್ಲೊಂದು ಗಿಡ ಬಿಡ ತೋರಿಸಿ ಬಾ ಇಲ್ಲಿ ಅಂತ ನನ್ನ ಮಗ. ಇವ್ರಿಗೆ ಏನು ಗೊತ್ತಿಲ್ಲಲ್ರಿ.
ಬಿತ್ತಿಂದ ಎಷ್ಟು ಹಾರಾಡ್ತಾರೆ ನೀವು ಕರ್ಕೊಂಬಂದ್ರ ಒಮ್ಮೆ.
ಹುಟ್ಟಿರ್ತಾವಲ್ಲ ಅವಾಗ.
ಈ ಸರಿ ಹೇಳ ಅವ್ವ, ಇಷ್ಟು 10 ಎಕರೆಗೂ ಒಂದ ಪೀಕ ಹಾಕ್ಬಿಟ್ನಲ್ಲ. ಯಾವ್ದ್ರ ಒಟ್ಟು ಒಂದ್ ಹಾಕ್ತಂದ. ಆದ್ರೆ ಇದು ಏನಲ್ಲ.
ಮಳೆ ಬೇಸೈತ್ಲೆ, ನೀರು ಹರಿದಾಡೈತೆ ಅದು.
ಆಗಿಂದ ಬಿತ್ತಿಸ್ತೀನಿ ಅಂದ.
ಗೊಬ್ಬರ ಹಾಕಿದಲ್ಲ ಅದು ಆಚೆ ಕಡೆದೇನ?
ಅದು.
ಫಸ್ಟ್ ಬಂದಲ್ರಿ ಆ ಹೊಲಕ್ಕೆ ಫುಲ್ ಎಮ್ಮೆ ಸಗಣಿ ಗೊಬ್ಬರ ಹರಿಸ್ಯಾರ ಒಂದು 4 ಟ್ಯಾಕ್ಟರ್.
ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ.
ಎಮ್ಮೆ ಸಗಣಿ ಇದು
ಊರು ಸನಿಯಾಗ ಮೈಲಿ ಈ ಕಡೆ ಈ ಕಡೆ ಮಳೆ ಜೋರಾಗೈತೆ ನಾವು.
ಚಲೋ ಐತ್ ನಾವು ಮಳೆ ಇದ ಹಸಿ ಐತಿ ಎಲ್ಲ ಭೂಮಿ.
ನನ್ನ ಹೆಂಡತಿ ನಾವಾಗ ಇಲ್ಲಿ ಕೆಲಸ ಮಾಡ್ಯ ಅಂದ್ರೆ ಸಣ್ಣಕ್ಕಿದ್ದಾಗ.
ಇಲ್ಲಿ ಸುರ್ಪ ಈ ಹೊಲ ನಾವು ಜಾಸ್ತಿ ಹಾಕ್ತಿದ್ದಂದ್ರ ಸುರ್ಪನ, ಜೋಳ, ಹತ್ತಿ, ಆ ಕಡೆ ಆ ಪಟ್ಟಿಗೆ ಹೆಸರು. ಈ ಪಂಚಮಿ ನೆಕ್ಸ್ಟ್ ಬರ್ತಲ್ಲ ಈಗ, ಅವಾಗ ಹೆಸರು ಹಾಕ್ತಿದ್ವಿ ಅಲ್ಲಿ. ಜಾಸ್ತಿ ಹಾಕಿದ್ ಇಷ್ಟ ಸುರ್ಪಾನ, ಜೋಳ. ಚಲೋ ಬೆಳಿತೈತ್ರಿ ಇದು ಮಾಡಿದ್ರ.
ಇಲ್ಲೇನು ಒಡ್ಡು ಹೊಡೆಯಲ್ಲಲ್ಲಪ್ಪ ಮರ ಮತ್ತೆ ಇಲ್ಲಿ
ಜೋಳ ಸುರ್ಪಾನ ಚಲೋ ಬೆಳಿತಿತ್ತು. ಹತ್ತಿ ನನಗೆ ಬರೇ ನಮ್ಮ ನೀರು ತಂಬ ಬುತ್ತಿ ತಂಬ ಅಂತ ಕಾಣಿಸ್ತಿಲ್ಲ ನನಗ ಜೊತೆಗೆ. ಇದು ಬಂದ್ರೆ ಬರ್ತಿದ್ವಿ ನಾವು.
ಎಲ್ಲಿದೆ?
ನಡ್ಕೊಂತ ಆಡ್ತಿದ್ರಿ ನಾವು.
ನಡ್ಕೊಂತ ಅಡ್ಡಾಡಿವಿ.
ಈಗ ನೋಡಕ್
ಇಲ್ಲಿ ಒಡ್ಡು ಹೊಡೆದಿತ್ತಲ್ಲ ಅದನ.
ಹತ್ತಿ ಬಿಡಿಸಿ 10 10 15 ನಮ್ಗೆ ಎಷ್ಟು ನಿಗುತ್ತೆ ಅಷ್ಟಷ್ಟು ಹತ್ತಿ ಹೊತ್ಕೊಂಡು ಹೋಗಿದ್ವಿ ನಾವು ಇಲ್ಲಿಂದ ಮನೆಗೆ.
ಹಾಂ, ಅದಕ್ಕೆ ಅದಕ್ಕೆ ನಿಮ್ಗೆ ಹೆಣ್ಮಕ್ಳು ಡೌರ್ ಏನಾರ ಅನ್ನೋದು. ಇಲ್ಲಿ ತವ್ರ ಮನ್ಯಾಗ ಇದ್ದಾಗ ಇಷ್ಟು 6 ಕಿಲೋಮೀಟ್ರ್ ನಡೆದಿರ್ತೀರಿ ಮೊದಲು ಲಗ್ನ ಆಗಿ ಮೊದಲ. ಅಲ್ಲ ಗಂಡ ಮನೆಗೆ ಬಂದ್ಮೇಲೆ ಆಟೋನೋ ಬೇಕು, ಕಾರೋ ಬೇಕು.
ಕಡೆ ಮೊದಲು ತಂದು ಬ್ಲೇಡಲ್ಲಿ ಬಿಟ್ಟಲ್ಲ ಇಲ್ಲಿ.
ಹಾಂ,
ಕರೇನ ಎಲ್ಲ ಮಾಡೀವಿ ನಾವು. ನೆನ್ಸ್ಕೊಂಡ್ರೆ ಈಗ ಆಗಲ್ಲ ಬಿಡು, ಮತ್ತೆ ನಮ್ಗೆ ಇಷ್ಟ ಇಷ್ಟ ಆಗಲ್ಲ.
ಈ ಕಡೆ ಅದು ಸ್ವಲ್ಪ ಇದೇ ಐತಿ ಬಿಡು, ಮುಂದೆ ಹೊಡೆಯಲ್ಲ ಮುಂದೆ ಐತೆ ಅದು.
ಈಗ ಅಗದಿ ಎರಡು ಮಕ್ಳು ಹರ್ದು ಕೊಟ್ಟಿರ್ತಾರಲ್ಲ, ಅದಕ್ಕೆ ಹಿಂಗಾಗಿರ್ತೀರಿ.
ಸಂಜೆ ಮತ್ತೆ ಅಪ್ಪ ಕೆಲಸದಿಂದ ಬರಬೇಕು, ಎಲ್ಲ ಅಲ್ಲಿ ಊರು ಹತ್ರ ಬಂದಿಂದ. ನಿಜ ನಾವ ಮಾಡಿವಿ ಅನ್ಸುತ್ತೆ 10 10 ಕೆಜಿ.
ಏನಂತಂದ್ರೆ ಇವರು ಎಲ್ಲ ಲಗ್ನ ಮಾಡ್ಕೊಂಡು ಹೋದ್ರೆ ಇವ್ರ ತಮ್ಮನ ಸಣ್ಣವ ನನ್ನ ಕಡೆ ಇದನ್ನ ಇದು ಮಾಡ್ಲಾರ್ದ ಭಾಳ ಅಂದ್ರೆ ಭಾಳ ಪಡ ಬಿದ್ದುಬಿಟ್ಟಿತ್ತು ನೋಡ್ರಿ. ಅಂತೂ ಇಂತೂ 2024 ಚಲೋ ಗಳಿಗೆ ಐತಿ ಇವ್ರದ್ದೆಲ್ಲನ ಹೋಗತ್ತೆ ಆತ. ಮತ್ತು ಹೊಲ ಗೊಬ್ಬರನ ಕಾಂತ ಮತ್ತು ಚಂದ ಕಾಣತ್ತೆ ನೋಡಿ ಈಗ.
ನಾ ಏನು ಯಾವಾಗ ನಾಳೆ ಇವತ್ತು ಮಳೆ ಬಿದ್ದಲ್ಲ ಯಾವಾಗ ಮತ್ತೆ.
ನಾನು ನಿಜ ಹೇಳ್ತೀನಿ, ನಮ್ಮ ಹೊಲ ಅಂದ್ರೆ ನಂಬಕ್ಕಾಗಲ್ದು ಇದು.
ಅಲ್ಲ
ಹಂಗೆ ಮಾಡ್ಸ್ಯಾರ.
ಏನು ತಾನು ಮುಳ್ಳು ಬಿಡಪ್ಪಾಜಿ.
ಇಷ್ಟು ಯಾವಾಗ ಮಾಡ್ಸಿ ಆರಾಮ್ ಬಿತ್ಕೋತಿದ್ರು, ಚಲೋ ತೆಗಿತಾರ ಅವ್ರು.
ಹ್ಞೂ ಹ್ಞೂ
ಮಳೆ
ಮಾಡಾರ ಇಲ್ಲದ ಕೊಟ್ಟಿಲ್ಲ ನಮ್ಮ.
ಇನ್ನು ಕಂಟಿನ್ಯೂ ಮಾಡ್ಕೊಂತಿದ್ರ ಅಂದ್ರೆ ಇದ್ರ ಮಗ್ಗಲಂದ್ರೆ ಇವ್ರು ಕಾಕನ ಇರ್ತೀರಿ, ಆಣೆ ಕಾಕ ಮೂರನೇ ಕಾಕ ಅಂತಾರಲ್ಲ ಅವ್ರು. ಈ ಹೊಲ ಅವ್ರ ಹೊಲ ನೋಡಿದ್ರೆ ಒಂಥರ ಆಗೋದು. ಈ ಸಲ ನೋಡಿ ಏಕ ಚಂದ ಕಾಣತ್ತ.
ಎಲ್ಲ ಸೇಮ್ ಆಗೈತಿ ಅವ್ರಿಗೆ ನಮ್ಗೆ.
ಮೊನ್ನೆ ನಿಂತು ನೋಡಿದ ಮೊನ್ನೆ ಎಲ್ಲ ಕುಂತ್ ಬಿಟ್ಟೈತೆ
ಹ್ಞೂ
ನಾಗಪ್ಪನ ಹೊಲ ಹಿಂಗಾಯ್ತಂದ್ರ ಗಾಬರಿ ಆಕರೆ ಇಲ್ಲಿ.
ನೋಡೋದು.
ಹಾಂ, ನಿಮ್ಮೂರಾಗ ಯಾಕಂದ್ರೆ
ಮಾಡಿ ಹೊಲ ಇದು ಮಾಡಿ ಕುಸುಮನ ಅಂತ ಅವ ಇಲ್ಲಿ.
ಕೇಳಿ ಅದು ಎಲ್ಲಾದ್ರು ಕೇಳ್ದತ್ತಂದ ನಿಮ್ಮ ತಮ್ಮಗೆ ಹೊಲ ಹದನೈದು ಖುಷಿ ನೋಡಿ ಫುಲ್.
ಇಲ್ಲಿ ನೀ ಅಂದಲ್ಲ ಮೊನ್ನೆ ಮಣ್ಣು ಕುಂದಿರ್ತೈತೆ ಅಂದಲ್ಲ, ನೀರು ತೆಳ್ಳಗೆ ಹರಿದಾಡಿ ಹೋಗ್ಬಿಟ್ಟೈತಿ ಅದು. ಇಲ್ಲಿ ಹೆಂಗೆ ಬರ್ತೈತೆ ಹೇಳಿ ನೀರು ಅದು. ಆ ಮೂಲೆ ಇಲ್ಲಿ ದೊಡ್ಡ ಮೂಲೆ ಇತ್ತಲ್ಲ, ಆ ಮೂಲೆ ಅಂತ ಹಿಡ್ದು ಒಡ್ಡು ಹಿಡ್ಕೊಂಡು ತೆಳ್ಳಗೆ ಹರಿದು ಇಲ್ಲಿ ಒಡ್ಡು ಹೊಡ್ದೈತಲ್ಲ ಅದು,
ಹ್ಞೂ
ಜಂಗ್ ಆಗೈತೆ ಅದು.
ಅಲ್ಲಿ ಹೋಗಿ ನಿಂತೈತದ. ಮತ್ತೆ ಇತ್ಲಾಗ ನಡಕಂದ್ರೆ ಅಲ್ಲಿ ಅಲ್ಲಿ ನೀರು ಹೆಂಗೆ ಮಳೆ ಆಗೈತಿ ಹಂಗೆ ನೀರು ಹರ್ಕೊಂಡು ತೆಳ್ಳಗೆ ಹರಿದಾಡಿ ಹೋಗೈತಿ ಅದು.
ಅದ್ರ ಹೊಲ ಮಸ್ತ್ ಐತ್ರಿ. ಹೊಲಕ್ಕೆ ಮನೆಗೆ ದೂರ ಐತೆ, ಊರಿಗೆ ದೂರ ಐತೆ ಅನ್ನೋದು ಅಷ್ಟ ಕಷ್ಟ ನೋಡ್ರಿ.
ದೂರ ಐತಿ ಊರಿಗೆ.
ಇಲ್ಲಿಂದ ಅಲ್ಲಿ ಮಟ ಐತೆ ಅಷ್ಟು ದೊಡ್ಡ ಹೊಲ.
ಮೇನ್ ರೋಡ್ವರೆಗೆ ನಮ್ಮ ಹೊಲನ ಅದು.
ಹಾಂ ಹಾಂ
ಹ್ಞೂ ಹೌದು ಬಿಡ್ರಪ್ಪ, ಹೌದು ಬಿಡುವ, ನೀವು 10 ಎಕರೆ ಹೊಲದ ಹೊಡಿತಿ.
ಆದ್ರೆ ನಾವು ಅಪ್ಪ ಕಳ್ಸಿದ್ದಲ್ಲ, ನಮ್ಮ ತಮ್ಮ ಮಾಡಿದ್ದ ಅಲ್ಲ, ಹಿರಿಯರ್ದದ.
ಹ್ಞೂ ಹ್ಞೂ ಹಿರಿಯರದ್ದು ಇಲ್ಲ ಹಿಂದಿಂದ ಬಡ್ಡಿದು ಇಷ್ಟು ಎಷ್ಟು ಹರ್ಕೊಂಡು ಹೋಗ್ಯಾರ ಇವನ್ ಕಟ್ಟಿಗೆನ ಇಷ್ಟು ಈ ಲೆವೆಲಿಗೆ ಬೈದಾರ ಇವ್ನು ನೋಡ್ರಿ ಕಟ್ಟಿಗೆ.
ಆದ್ರ ಈ ಪರಿ ಇದು ಅಂತ ಈ ಪರಿ ತುಸ ಆತ ಇದು ತುಸ ಹೆಂಗಿರುತ್ತೆ ಗಿಡ ಮತ್ತೆ ಬಡ್ಡೆ ಹೆಂಗೈತೆ ಅಂದ್ರ ಇಂಥವು ಬದು ತುಂಬಾ ಇದ್ವಿ,
ಹಾಂ, 3 ಎಕರೆ ಹೊಲ ಪೂರ್ತಿ ಇದು ಪಡ ಬಿದ್ದೈತೆ.
ಕಾಡಾಗ್ಬಿಟ್ಟಿತ್ತು ಅದು. ಇದಿಷ್ಟು ಈ ಬಟ್ಟೆ ಕಾಡಾಗಿತ್ತು.
ಹಾಂ, ಈ ಬಡ್ಡಿ ನೋಡ್ರೆ ಗೊತ್ತಾ, ಇಷ್ಟು ಕಟ್ಟಿಗೆ ಹೇರ್ಸ್ಯಾರ ಅಂತಲ್ಲ ಒಂದು ಗಾಡಿ.
ಜಗ್ಗು ಏರ್ಸ್ಯಾರ.
ಇಷ್ಟು ಕಟ್ಟಿಗೆ ಇವ್ರ ಅಕ್ಕರು ಅಷ್ಟು ಹೇರ್ಕಸ್ಯಾರ, ಇವ್ರು ಹೇರ್ಕೊಂತಾರ ಮನೆಗೂ.
ಏನ್ ಕಂದ ಕಟ್ಟಿಗೆ ಇದು ಇಲ್ಲಿ ಗಿಡ ಐತಾ, ಕಡಿಸ್ಯಾರ ಅದನ್ನ ಅಜ್ಜಿಯರ್.
ಏ ಅಪ್ಪಿ, ಬಾಲ ಇಲ್ಲಿ.
ಇಲ್ಲಿಂದ ಕರೆದು ಬರಂಗಿಲ್ಲ ಬದ್ರಿ ಮಾಮ.
ಅಲ್ಲೇ ಹೋಗಿ ಕರೀತಾನೆ. ಇದು ಇಲ್ಲಿದೆ ಬಡ್ಡಿ ಗಿಡ ಐತನ.
ಬದ್ರಿ, ಇದು ಒಳಗಡೆ ಅವ್ರನ್ನ ಬಾಜು ನಿಮ್ದು ಆ ಕಡೆ ಐತೆನ? ಆ ಸೈಡ್ ಬರ್ತಾನೆ. ಈ ಸಲ ಏನು ಹಾಕ್ಬೇಕು ಮೇಡಮ್? ಮುಂಗಾರು ಹಾಕ್ತೀರ ಪೀಕಿಲ್ಲ?
ಮುಂಗಾರು ಯಾಕ ನನ್ನ ತಪ್ಪ ಹೆಸರು. ಇಲ್ಲಿ ಯಾರು ಹಾಕೋದ ಇಲ್ಲ ಬಿಡು ಇಲ್ಲಿ.
ಇಲ್ಲಿ ಚಿಗರಿ ಕಾಟನ್ ಐತೆನ?
ಚಿಗುರು ಸಿಕ್ಕಾಬಿಟ್ಟೆ ಇಲ್ಲಿ.
ಹೌದನ?
ಹಿಂಗಾರಿ ಬಿತ್ತು ಬಿಡ್ತಾರೆ.
ಹೆಸರು ಹಾಕಿದ್ರ ಹಿಂಗೆ ಈಗ ಹಾಕಿದ್ರೆ ಹಿಂಗಾರು ಹಾಕ್ಬೇಕನ?
ಹ್ಞೂ. ಹಿಂಗಾರಿ ಕಡ್ಲಿ.
ಕಡ್ಲಿ, ಕಡ್ಲಿ, ಜೋಳ.
ಕಡ್ಲೆ, ಜೋಳ.
ಸುರ್ಪ?
ಮುಂಗಾರಿ ಹಾಕ್ತಾರ ಬಿಡು. ಮುಂಗಾರು ಸುರ್ಪನ್ನ ಹಾಕ್ತಾರ, ನೋಡ್ಬೇಕು ಏನು ಹಾಕ್ತಾನ, ಅಪ್ಪ ಕೇಳ್ಬೇಕು. ಹಿಂಗಾರಿ ಕಡ್ಲೆ ಹಾಕಿ ಬಿಡೋದು ಈ ಸರಿ.
ಈ ಸಲ ಇದೊಂದು ಪಟ್ಟೆ ಬೆಳ್ಕೊಂಡಿರ ಆ ಕಡೆ ದಾರ್ಗಡೆ ಪಟ್ಟೆ ಅಷ್ಟ ಕಡ್ಲೆ ಹಾಕಿದ್ರು ಹೋದ ಸಲ, ಮೊನ್ನೆ ಸಲ.
ಏ, ಇದನ್ನೇ ಹಾಕಿತ್ತ.
ಇದನ್ನ ಹಾಕಿದ್ರನ?
ಇದನ್ನೇ ಕಡ್ಲೆ ಹಾಕಿತ್ತು.
ಇದೇನು ಸ್ವಚ್ಛ ಆಗೈತೆ, ಹಂಗೆ ಅನ್ಸಾಗತ್ತಿಲ್ಲ, ಏನು ಬೆಳೆದಂಗಿಲ್ಲ.
ಇದು ಜಂಗಿತ್ತು, ಹಿಂಗತೆ ತೆಗ್ಗಿತ್ತದ, ಇಲ್ಲಿ ತೆಗ್ಗೈತಲ್ಲ ಅದು.
ಹಾಂ ಹಾಂ
ಹಿಂಗ ಇದೆ, ಇಲ್ಲಿಂದ್ರ ಏಕ ಹಿಂಗ ತೆಗ್ಗಿತ್ತದ. ಮತ್ತು ಅಲ್ಲಿ ಮಣ್ಣು ಉಷ್ಟೊತ್ತಿ ಇದು ದಿಬ್ಬಿತ್ತು.
ಹಾಂ, ಇದು ಈ ಕಡೆ.
ಅದು ತೆಗ್ಗಿತ್ತು. ಯಾ ಹೊಲ ಚಕ್ ಚೌಕ್ ಮಾಡ್ಸೈತಿ ಇದು. ಅಂದ್ರೆ ಈ ಒಳಗಟ್ಟ ನೀರು, ದೊಡ್ಡ ನೀರು ಬರ್ತೈತಲ್ಲ, ಉಷ್ಟು ಹೊಲಕ್ಕೆ ಆಡಿ ಹೋಗ್ಬೇಕು. ಅದು ಆಡಿ ಹೊಲಕ್ಕೆ ಮುಗಿದ ಮೇಲೆ ಅಲ್ಲಿ ಜಂಗ್ ನಿಂತೈತಲ್ಲ, ಅಲ್ಲಿ ಒಳಗಟ್ಟು ಮಾಡಿಸಿ ಮತ್ತೆ ಆ ಹೊಲಕ್ಕೆ ಹೋಗೋದು. ಮತ್ತೆ ಮುಂದೆ ವರ್ಷ ಆ ಹೊಲ ಒಂದು ಲೆವೆಲ್ ಮಾಡ್ತೀವಿ.
ಅದ ನಿಮ್ಮ ಅವನ ಕನಸಾಗೈತಿ ಇದು ಎಟ್ಟ ವರ್ಷದ್ದು. ನಮ್ಮ ಲಗ್ನದಾಗಿನ ಅಂತಿದ್ಲು, ಹೊಲ ಹೋಗೋದು ಮಾಡಿಸ್ಬೇಕು, ಮಂದಿ ಹೊಲ ನೋಡು ಅಂತೇಳಿ. ಈ ವರ್ಷ ಇದೇ ವರ್ಷಲ್ಲಿ ಮಾಡಿಸಿದ್ ಈ ಕಡೆದ್ದು. ಎಷ್ಟೋ ವರ್ಷದ ಕನಸು ನನಸಾಗೈತೆ.
ಇಲ್ಲಂದ್ರೆ ಆತವ ಮಾಡಿಸ್ಬೇಕು ಮರ.
ಕೆರೆಗೆ.
ಇದನ್ ಕೆರೆ ಐತಿ.
ಕೆರೆಗೆ ಏನು ಬೆಳಕ್ ಹೋಗ್ಯಾನ?
ಹೇ, ನಾವು ಹೊಲಕ್ಕೆ ಬಂದಾಗ ಕೆಲ್ಸಕ್ಕ ಕೆಲಸ ಮಾಡಕ್ ಬಂದಾಗೆಲ್ಲ ಅಲ್ಲೇ ಒಂದ್ ನೀರ್ ಕುಡ್ತಿದ್ವಿ. ಈಗ ಮಣ್ಣು ಮಳೆ ಐತಿ, ನೀರ್ ಬಂದಿರ್ಬೇಕು, ಬರ್ರಿ ಹೋಗೋಣ್ರಿ.
ಮಳಿ ಅಷ್ಟೇನಾಗಿಲ್ಲ, ಹೋಗೋ ನಡಿ ದಾರಿಗಾರ ನೋಡು ಅಂತ.
ಅದು ಇಶಿ ಮಾಡ್ತಾನ ಬಾ, ಅಲ್ಲೇ ನೀರ್ ತೊಳೆಯಕ್ ಬರ್ತಾ.
ತನ್ನ ಇಶಿ ಬಂದೈತಿ.
ಅದಕ್ಕೆ ಮಕ್ಕ ಬೈದ್ನ್ಯಾ, ಈಗ ಮಕ್ಕ ಇಟ್ಟಾಗೈತಿ.
ಮಾಡಿ ಮಾಡಿ, ಅದಕ್ಕೇನೈತಿ. ಅಲ್ಲಿ ಗಾಡ್ಯಾಗ ಬೂತನಿಲ್ಲ ಬಾ ಅದಾವ.
ಬೂ ಅದ ಬಾ, ಮಾಡ್ಬಾರ್ದು.
ಇಷ್ಟಕ್ಕಂತ ಮುಗುಳು ತಗೊಂಡು.
ಇಲ್ಲೇ ಬದ್ರಿ, ಇಲ್ಲೊಂದು ಹೊಲ ಪಡ ಬಿದ್ದೈತಿ ಬಾಜು.
ಅವ್ರು ಮೊನ್ನೆ ನೋಡು ಬದು ನಾನು ಗಿಡ ಹಾಕ್ತಾನ.
ಹಾಂ, ಇದೇನು ಕಂಟಿ ಬದಲ್ರಿ, ಇದೇನು ಅಲ್ರಿ, ಇದಕ್ಕಿಂತ ಬಲ ಐತ್ರಿ ಹೊಲ. ಈ ವರ್ಷ ಸ್ವಚ್ಛ ಆಗೈತೆ ನೋಡ್ರಿ. ಇದಕ್ಕಿಂತ ಬಲ ಐತೆ ಅದು, ನೋಡಿದಲ್ಲ ಅವಾಗ ಎಂತೆಂತ ಗಿಡ ಅದು.
ಹಂಗಿದ್ದ ಹೊಲ ಹಂಗೆ ಮಾಡ್ಯಾರ ನೋಡಿ. ಸೂರ್ಯ ನೋಡಿ ಎಷ್ಟು ಚಂದ ಆತನ.
ಎಷ್ಟು ಚಂದ ಆತ ನೋಡಿ, ಕಪ್ಪದ ಗುಡ್ಡ ಕಾಣತೈತೆ ನೋಡ್ರಿ. ಅವಿರು ಕಪ್ಪದ ಗುಡ್ಡ ನೋಡ್ರಿ.
ಇವೆಲ್ಲ ಬರೀ ಬಂದವ ಮಳಿ.
ಶಿಲ್ಪ ಕೆಲಸ ಮಾಡ್ತಾಳ್ರಿ ಭಾಳ. ಹಂಗಲ್ಲ, ಒಂದು ಕಡೆ ದುಂಡಾಕಿ ಬೆಂಕಿ ಹಚ್ಬೇಕು. ನಡಿ ನಡಿ ನಡಿಯವ. ಈಗಲ್ಲ ಅಲ್ಲಿ ನಾಲ್ಕು ಕಡೆಗೆ ಹರ್ಷಿ ಮತ್ತೆ 4 ದಿನ ಮಕ್ಕೊಂದು. ಅವಾಗ ವಯಸ್ಸು ಇದ್ದಂಗೆ ಮಾಡಿರಿ, ಈಗ ವಯಸ್ಸಾಗಿದ್ದು ಬರ್ರಿ. ನಮ್ಮ ತನುಂಡ ಅಷ್ಟು ಚಂದ ಹೇಳ್ತಾನೆ. ಹಾಂ, ಮನ ಅವ ನೋಡಿ ಜಿಂಕಿ ಬಂದ ನೋಡ್ರಿ.
ಜಿಂಕ್ ನೋಡ್ರಿ.
ಛೋ.
ಗಂಡ ಮತ್ತೆ
ಇಲ್ಲ ನೋಡ್ರಿ ಎಷ್ಟದ. ಗಟ್ಟಿ ಹಿಡ್ಕೋ. ಕೇ ಹೋ ಅಂತ ಮನಗ.
ಓಡಿಸ್ಕೊಂಡು ಹೋಗ್ರಿ ಮನೆ ಹಿಂಗ.
ಎತ್ತ ಕೊಡಕತ್ತ ನೋಡ್ರಿ, ರೋಡ್ ಕೊಡಕತ್ತವು. ಯಪ್ಪ, ಭಾರಿ ಇದೆಯಲ್ಲ.
ಮನೆ ಬಂದ್ಬಿಡ್ತಾವು.
ಕಣ್ತುಂಬ ನೋಡಿದ್ರು ನೋಡಿ ಇವತ್ತು ಪಿಂಕಿನ.
ಮನ್ ಜೂದ ನೋಡಿದ್ರೆ ಮನೆ ಐತ, ಅಲ್ಲಿ ಜೂದ ಕಟ್ ಹಾಕಿದ್ರಿ. ಫ್ರೀ ನೋಡೋ, ಫ್ರೀಡಮ್, ಎಲ್ಲಿ ಬೇಕಾದಲ್ಲಿ ಹೋಗ್ಲಿ. ಇಲ್ಲೇ ಒಂದು ಇಲ್ಲಿ ಹೆಂಗೆ ಸಿಗ್ತದೆ ನೋಡಿ. ಟೈಮ್ ನೋಡ್ರಿ, ಹೊಲಕ್ಕೆ ಹೋಗಿ ಬಂದ್ವಿ. ಟೈಮ್ ಆಗೈತಿ 7 ಗಂಟೆ. ಮೇಡಮ್ ಅವರು 90 ಹೊಡೆ ಆಗತ್ತಾರು.
ನಾವೇಕೆಲ್ಲ ಎಲ್ಲರೂ ಕಾಯಕತ್ತಾರ.
ನಮ್ಮ ಮಕ್ಕಳಿಗೆ ಒಂದು ಸಂಜೆ ಬೇಕು ಚಾ, ಎಲ್ಲರಿಗೂ ಬೇಕು ಚಾ. ಮಕ್ಕಳು ಕುಂತಾರು.
ಸಾರು ಮಾಡ್ದಂಗೆ.
ಆದ್ರೂ ಕಲರ್ ಸ್ವಲ್ಪ ನೋಡೋಂಗೈತಿ.
ಮತ್ತೆ ಮನೆ ಹಾಲು.
ಮನೆ ಅಲ್ಲ, ಮನೆ ಎಮ್ಮೆ ಅಲ್ಲ. ಇವ್ರ ಅಕ್ಕರನ್ನ ಕೊಡ್ತಾರೆ ದಿನ ಬಂದ್ ಬಂದು. ಅವ್ರ ಮಾಮಾರಿ ಹಾಲಿಗೆ ಬಂದಿರ್ತಾರು.
ಬರ್ರಿ ಬರ್ರಿ ಚಂದನಾರ್ ಬರ್ರಿ.
ಚಂದನ ಬರ್ರಿ ಬರ್ರಿ ಬರ್ರಿ, ಹತ್ತು ಬರ್ರಿ ಹತ್ತು ಬರ್ರಿ. ಅದು ಸ್ವಲ್ಪ ಚಂದನ ಸುಸ್ತಾಗೇನ್ರಿ, ಆರಾಮಿಲ್ಲ ಹಂಗ. ನಿನ್ನ ನೀರಾಗ ಆಟ ಆಡ್ಯಾನ ಏನು. ಇವರು ಹೊಲಕ್ಕೆ ಹೋಗಿ ಬಂದು ಸುಸ್ತಾಗ್ಯಾರ.
ಗಟ್ಟ ಕಡ್ದು ಬಂದ್ಬಿಟ್ರು.
ಹ್ಞೂ, ಹೊಲಕ್ಕೆ ಹೋಗಿ. ಹ್ಞೂ, ಮತ್ತೆ.
ಹೊಲ್ದಾಗ ಇಷ್ಟು 9 ಎಕರೆ ಅಡ್ಡಾಡಿದ್ದಿ ಹೇಳ.
ಹಾಂ.
ಅವ್ರು ನಾಲ್ ಅವ್ರು ಅವ್ರಿಗೆ ಹೊಲ ಗೊತ್ತ.
ಬೇ, ಈ ಕಡೆ ರೋಡಿಂದ ಆ ಕಡೆ ಮುಟ್ಟಿ ಬಂದಾರ ಬದು ಅಡ್ಡಾಡಿ ಅವ್ರು.
ಮಮ್ಮಿ ಚಕ್ಮಕ್ ಹಾಕೊಂಡ್ ಕುಂದಿರ್ಲಿ ಅಂತ.
ಮಮ್ಮಿ ಇಲ್ಲಿ ಇಸಿ ಮಾಡ್ಬೋದಾ ಅಂತ ಕೇಳ್ತಾನೆ. ಅದ್ರ ಪ್ರಶ್ನೆ ಏನು ಗೊತ್ತಿಲ್ಲ. ಅಲ್ಲಿ ಮಾಡೇ ಬಂದಾತ ಈಗ ಅಲ್ಲೇ.
ಸ್ವಲ್ಪ ಹಾಕ.
ಇಲ್ಲಿ ಮುರ ಜಾಗ ಇಲ್ಲ ಅಂತ ಇಸಿ ಮಾಡಕ್ ಹೊಲಕ್ಕೆ ಹೋಗಿದ್ದಾತ. ಹೌದಿಲ್ಲ ತನ್ಮಯ್?
ಹೊಲ ತುಂಬ್ತೇನೆ ಆಗ.
ಗೊಬ್ಬರ ಆತ್ ನಿಮ್ಮಲ್ಲ.
ಹ್ಞೂ.
ಒಂದು ಬಂಡಿ ಕಟ್ಟ್ ಬಂದಾನ.
ಸ್ಪೆಷಲ್ ಗೊಬ್ಬರ ಆತಲ್ಲ ಅಲ್ಲ ಅದಕ್ಕೆ. ಹ್ಞೂ, ಚಾ ಮಸ್ತ್ ಹೊಸ್ತಾಗತ್ತೆ ಅಲ್ಲಿ. ಏನದು ಚಿಕ್ಕ ಸರ್ಲಿ ಸರ್ ಎಸ್ ಹೋಗ್ಲಾಡಿ.
ಕೈ ನೋಯ್ತದ, ಹೆಜ್ಜೆ ಎತ್ತಕ್ ಬರ್ಲಂಗ ಅದು.
ಹ್ಞೂ.
ಯಾವ ಕೋಪ.
ಮಸ್ತ್ ಆಗೈತೆ ಅಂತ ಅರ್ಥ ಅದು ಹಂಗಂದ್ರೆ.
ಈಗ ನೋಡ್ರಿ, ನಮ್ಮವ್ವ ಗಿರಣಿಗೆ ಹೋದ್ರಿ, ಹಿಟ್ಟು ಹಾಕ್ಸ್ಕೊಂಬಂದ್ಲು. ಎಷ್ಟು ಎಷ್ಟು ಸೇರ್ ಬೇವು? 5 ಸೇರು. ಗದ್ಲಿರಲ್ಲ ಈಗ. ಹ್ಞೂ, ಹೌದನ? ಹಾಂ, ಇವತ್ತು ನಾಗಪ್ಪಜ್ಜರು ಡ್ಯೂಟಿಗೆ ಹೋಗಲ್ಲ ಅನ್ಬೆ. 8 ಗಂಟೆ ಆತು, ಮೇಲೆ ಆತು, 8:15 ಆತು. ದಿನ ಹೋಗೋ ಟೈಮ್ ಆತು. ನಾವು ಕಟ್ಟಂಗೆ ಬುತ್ತಿ ಅಂತ ಕಟ್ಟೀವಿ. ಏನು ಮಾಡ್ತಾನೆ?
ಬರ್ತಾನೆ, 8 ಗಂಟೆ ಮೇಲಾದ್ರೂ ಹೋಗ್ತಾನೆ.
ಹಾಂ.
ಏನು ಬೇರೆ ತಗಡು.
ಅಯ್ಯೋ, ಹಾಂ.
ಆಕಿ ನವ್ಯ ಮಾತು ಕುಂತ್ಬಿಟ್ಲು.
ಹಾಂ, ಕುತ್ಕೊಂಡ್ಬಿಟ್ಟೆ ನೀನು.
ಒಳಗೆ ಹೊರಗೆ ಕಟ್ಟಿಗೆ ಕುಂದ್ರಲ್ಲ, ಇಷ್ಟು ಜಂಪರ್.
ಎಲ್ಲ ತೋದೈತಿ.
ಇದೇನು ಸ್ಪೆಷಲ್?
ರೇಷನ್ ಅಕ್ಕಿ ಎಗ್ ರೈಸ್.
ರೇಷನ್ ಅಕ್ಕಿ ಎಗ್ ರೈಸ. ಏನು ಗ್ರೀನ್ ಗ್ರೀನ್ ಅಂತಾರೆ, ಫುಲ್ ಹಸಿರು ಹಾಕಿರಿ ಏನು ಅದಕ್ಕೆ?
ಹಸಿಮೆಣ್ಸಿಕಾಯಿ ಅದು.
ಹ್ಞೂ.
ಬ್ರೆಡ್ ಹಚ್ಕೊಂಬಂದ ನಂದಕ್ಕೆ ಲಿಂಬೆನ ಒಂದು ಮನೆ ಸತ್ತಿದ್ದಕ್ಕೆ. ಎಗ್ರೆಸ್ ಪಾರ್ಟಿ ತನ್ನ ಎಬ್ಸ್ಕೊಂಡ.
ನೋಡಂತ ಆನ್ ಆಗೈತೆ ಒಂದ್ಸ. ಯಾವ ಸ್ನೇಹಿತರೆ, ಈಗ ನೋಡ್ರಿ, ಊಟ ಎಲ್ಲ ಆಯಿತು, ಎಲ್ಲರೂ ಮಲ್ಕೊಂಡಾರ. ಕೆಲಸ ರಾತ್ರಿದು ಬಾಂಡೆ ಜಾಸ್ತಿ ಇರ್ತಾರೆ, ಬೆಳಿಗ್ಗೆ ತಿಕ್ಕೋತ ಕೊಡೋಕ್ಕಾಗಲ್ಲ ಅಂತೇಳಿ ರಾತ್ರಿನ ತಿಕ್ಕಿ ಮಲ್ಕೊಂಡಿರ್ತೀವಿ. ಓಕೆ, ಇವತ್ತಿನ ಲಾಗು ಇಷ್ಟೆಲ್ಲ ಇತ್ತು ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ ಟಾಟಾ, ಬಾಬಾ, take care. Thanks for watching. ನಮಸ್ಕಾರ, ಗುಡ್ ನೈಟ್.